ಹನುಮಂತನು ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜಿತ ಮತ್ತು ಶಕ್ತಿಶಾಲಿ ದೇವತೆಗಳಲ್ಲಿ ಒಬ್ಬನು. ಅವನು ಭಕ್ತಿ, ಬುದ್ಧಿ, ಬಲ, ಧೈರ್ಯ ಮತ್ತು ಸೇವಾಭಾವದ ಜೀವಂತ ರೂಪ. ರಾಮಾಯಣದಲ್ಲಿ ಹನುಮಂತನ ಪಾತ್ರ ಕೇವಲ ವಾನರ ಸೇನಾ ನಾಯಕನಷ್ಟೇ ಅಲ್ಲ, ಧರ್ಮ ಮತ್ತು ನಿಸ್ವಾರ್ಥ ಭಕ್ತಿಯ ಶ್ರೇಷ್ಠ ಉದಾಹರಣೆಯಾಗಿದೆ. ರಾಮಭಕ್ತ ಹನುಮಂತ ಎಂದು ಕರೆಯಲ್ಪಡುವ ಅವನು ಕಲಿಯುಗದಲ್ಲೂ ಜೀವಂತನಿರುವ ಚಿರಂಜೀವಿ ಎಂದು ನಂಬಲಾಗುತ್ತದೆ. ಹನುಮಂತನ ಜನನ ಕಥೆ. ಹನುಮಂತನು ಅಂಜನಾದೇವಿ ಮತ್ತು ಕೇಸರಿ ಅವರ ಪುತ್ರ. ಅಂಜನಾದೇವಿ ಅಪ್ಸರೆಯಾಗಿದ್ದು ಶಾಪದ ಫಲವಾಗಿ ಭೂಮಿಯಲ್ಲಿ ವಾನರಿಯಾಗಿ ಜನಿಸಿದ್ದಳು. ಆಕೆಯ ತಪಸ್ಸಿಗೆ ಮೆಚ್ಚಿದ ವಾಯುದೇವನು ಅವಳಿಗೆ ವರ ನೀಡಿದನು. ವಾಯುದೇವನ ಆಶೀರ್ವಾದದಿಂದಲೇ ಹನುಮಂತನ ಜನನ ಆಯಿತು. ಆದ್ದರಿಂದ ಹನುಮಂತನನ್ನು ಪವನಪುತ್ರ, ವಾಯುಸುತ, ಮಾರುತಿ ನಂದನ ಎಂದು ಕರೆಯುತ್ತಾರೆ. ಹನುಮಂತನು ಜನ್ಮದಿಂದಲೇ ಅಸಾಧಾರಣ ಶಕ್ತಿಯನ್ನು ಹೊಂದಿದ್ದನು. ಅವನ ದೇಹ ಕಂಗೊಳಿಸುವಂತೆ ಹೊಳೆಯುತ್ತಿತ್ತು ಮತ್ತು ದೇವತೆಗಳ ಆಶೀರ್ವಾದದಿಂದ ಅವನೊಳಗೆ ದೈವಿಕ ಶಕ್ತಿ ತುಂಬಿತ್ತು. ಬಾಲ್ಯದಲ್ಲಿ ಹನುಮಂತ. ಹನುಮಂತನ ಬಾಲ್ಯ ಅತಿ ವಿಚಿತ್ರ ಹಾಗೂ ರೋಚಕವಾಗಿದೆ. ಬಾಲ್ಯದಲ್ಲೇ ಅವನು ಸೂರ್ಯನನ್ನು ಕೆಂಪು ಹಣ್ಣೆಂದು ಭಾವಿಸಿ ಅದನ್ನು ತಿನ್ನಲು ಆಕಾಶಕ್ಕೆ ಹಾರಿದನು. ಈ ಘಟನೆ ಇಂದ್ರದೇವನಿಗೆ ಕೋಪ ತಂದಿತು. ಇಂದ್ರನು ತನ್ನ ವಜ್ರಾಯುಧದಿಂದ ಹನುಮಂತನ ಮೇಲೆ ದಾಳಿ ಮಾಡಿದನು. ಆ ದಾಳಿಯಿಂದ ಹನುಮಂತನು ಭೂಮಿಗೆ ಬಿದ್ದನು ಮತ್ತು ಅವನ ದವಡೆಗೆ ಗಾಯವಾಯಿತು. ಅದರಿಂದಲೇ ಅವನಿಗೆ ಹನುಮಂತ ಎಂಬ ಹೆಸರು ಬಂದಿದೆ. ಹನು is equal to ದವಡೆ ಅಂತ. ಈ ಘಟನೆಗೆ ಕೋಪಗೊಂಡ ವಾಯುದೇವನು ಪ್ರಪಂಚದಲ್ಲಿ ಗಾಳಿ ಹರಿಯುವುದನ್ನು ನಿಲ್ಲಿಸಿದನು. ಇದರಿಂದ ಸಕಲ ಜೀವ ಜಗತ್ತು ಸಂಕಷ್ಟಕ್ಕೆ ಒಳಗಾಯಿತು. ಆಗ ಬ್ರಹ್ಮ, ವಿಷ್ಣು, ಶಿವ ಸೇರಿದಂತೆ ಎಲ್ಲ ದೇವತೆಗಳು ವಾಯುದೇವನನ್ನು ಸಮಾಧಾನಪಡಿಸಿ ಹನುಮಂತನಿಗೆ ಅನೇಕ ವರಗಳನ್ನು ನೀಡಿದರು. ಅವನು ಅಮರತ್ವ, ಅಪಾರ ಬಲ, ವೇಗ, ಬುದ್ಧಿ ಮತ್ತು ಅಜೇಯತೆಯನ್ನು ಪಡೆದನು. ಹನುಮಂತನ ವಿದ್ಯಾಭ್ಯಾಸ. ಹನುಮಂತನು ಸೂರ್ಯದೇವನನ್ನೇ ತನ್ನ ಗುರುವಾಗಿ ಸ್ವೀಕರಿಸಿದನು. ಸೂರ್ಯನ ಹಿಂಬದಿಯಲ್ಲಿ ಹಾರುತ್ತಾ ಅವನಿಂದ ವೇದಗಳು, ಶಾಸ್ತ್ರಗಳು ಮತ್ತು ಎಲ್ಲ ವಿದ್ಯೆಗಳನ್ನು ಕಲಿತನು. ಹನುಮಂತನು ಅಪಾರ ಬುದ್ಧಿವಂತನಾಗಿದ್ದು ನವವ್ಯಾಕರಣ ಪಂಡಿತನಾಗಿದ್ದನು ಎಂದು ಪುರಾಣಗಳು ಹೇಳುತ್ತವೆ. ರಾಮನ ಸೇವೆಯಲ್ಲಿ ಹನುಮಂತ. ರಾಮಾಯಣದಲ್ಲಿ ಹನುಮಂತನ ಜೀವನದ ಪ್ರಮುಖ ಘಟ್ಟವು ಶ್ರೀರಾಮನೊಂದಿಗೆ ಅವನ ಭೇಟಿಯಿಂದ ಆರಂಭವಾಗುತ್ತದೆ. ಕಿಷ್ಕಿಂಧೆಯಲ್ಲಿ ಸುಗ್ರೀವ ಮತ್ತು ರಾಮನ ಸ್ನೇಹವನ್ನು ಬೆಸೆಯುವಲ್ಲಿ ಹನುಮಂತನು ಪ್ರಮುಖ ಪಾತ್ರ ವಹಿಸಿದನು. ಅವನು ರಾಮನ ನಿಜವಾದ ಭಕ್ತನಾಗಿ ತನ್ನ ಜೀವನವನ್ನೇ ಸಮರ್ಪಿಸಿದನು.
ಸೀತಾನ್ವೇಷಣೆ. ರಾಮನ ಆದೇಶದಂತೆ ಹನುಮಂತನು ಲಂಕೆಗೆ ತೆರಳಿ ಸೀತೆಯನ್ನು ಹುಡುಕಿದನು. ಸಮುದ್ರವನ್ನು ಒಂದೇ ಜಿಗಿತದಲ್ಲಿ ದಾಟಿದ ಅವನ ಸಾಹಸ ಅಪ್ರತಿಮ. ಅಶೋಕವನವಾಸದಲ್ಲಿ ಸೀತೆಯನ್ನು ಕಂಡು ರಾಮನ ಸಂದೇಶ ಮತ್ತು ಉಂಗುರವನ್ನು ನೀಡಿದನು. ಇದು ರಾಮನ ಭಕ್ತಿಯ ಶ್ರೇಷ್ಠ ಉದಾಹರಣೆ. ಲಂಕಾದಹನ. ರಾವಣನ ಅಹಂಕಾರವನ್ನು ಕುಗ್ಗಿಸಲು ಹನುಮಂತನು ಲಂಕೆಯನ್ನು ದಹನ ಮಾಡಿದನು. ಆದರೆ ಅಶೋಕವನವನ್ನು ಮಾತ್ರ ಉಳಿಸಿದನು. ಇದರಿಂದ ಅವನ ಬುದ್ಧಿ ಮತ್ತು ನಿಯಂತ್ರಣ ಶಕ್ತಿಯು ಸ್ಪಷ್ಟವಾಗುತ್ತದೆ. ಸಂಜೀವಿನಿ ಪರ್ವತ. ಲಕ್ಷ್ಮಣನು ಯುದ್ಧದಲ್ಲಿ ಮೂರ್ಛೆಗೊಂಡಾಗ ಹನುಮಂತನು ಸಂಜೀವಿನಿ ಬೆಟ್ಟವನ್ನೇ ಎತ್ತುಕೊಂಡು ಬಂದನು. ಇದು ಅವನ ಶಕ್ತಿ ಮತ್ತು ಸೇವಾಭಾವದ ಅತ್ಯುನ್ನತ ಉದಾಹರಣೆ. ಹನುಮಂತನ ಗುಣಗಳು. ಹನುಮಂತನು ಕೇವಲ ಶಕ್ತಿಶಾಲಿ ಯೋಧನಲ್ಲ, ಅವನು ಅಪಾರ ಬುದ್ಧಿವಂತ, ಪರಮ ಬ್ರಹ್ಮಚಾರಿ, ಅಹಂಕಾರ ರಹಿತ, ಸಂಪೂರ್ಣ ಭಕ್ತ, ನಿಸ್ವಾರ್ಥ ಸೇವಕ. ಅವನ ಜೀವನ ನಮಗೆ ಶಕ್ತಿ ಇದ್ದರೂ ವಿನಯ ಇರಬೇಕು ಎಂಬ ಸಂದೇಶವನ್ನು ನೀಡುತ್ತದೆ. ಹನುಮಂತನು ಚಿರಂಜೀವಿ. ಪುರಾಣಗಳ ಪ್ರಕಾರ ಹನುಮಂತನು ಅಷ್ಟ ಚಿರಂಜೀವಿಗಳಲ್ಲಿ ಒಬ್ಬನು. ಕಲಿಯುಗದಲ್ಲೂ ರಾಮನ ನಾಮಸ್ಮರಣೆ ಇರುವ ಸ್ಥಳದಲ್ಲಿ ಹನುಮಂತನು ಇರುತ್ತಾನೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿಯೇ ಇಂದಿಗೂ ಹನುಮಂತನ ಪೂಜೆ ಅತ್ಯಂತ ಶಕ್ತಿಶಾಲಿ ಎಂದು ನಂಬಲಾಗುತ್ತದೆ. ಹನುಮಂತನ ಮಗ ಯಾರು? ಹನುಮಂತನು ಬ್ರಹ್ಮಚಾರಿ, ಆದ್ದರಿಂದ ಹನುಮಂತನಿಗೆ ಮಗನಿದ್ದಾನೆಯೇ ಎಂಬ ಪ್ರಶ್ನೆ ಸಹಜ. ಪೌರಾಣಿಕ ಕಥೆಗಳ ಪ್ರಕಾರ ಹನುಮಂತನ ಮಗನ ಹೆಸರು ಮಕರಧ್ವಜ. ಮಕರಧ್ವಜರ ಜನನ ಕಥೆ. ಲಂಕಾದಹನದ ನಂತರ ಹನುಮಂತನು ಸಮುದ್ರದಲ್ಲಿ ಸ್ನಾನ ಮಾಡಿದನು. ಆ ಸಂದರ್ಭದಲ್ಲಿ ಅವನ ದೈಹಿಕ ವೀರ್ಯವನ್ನು ಒಂದು ಮಕರ, ಅಂದರೆ ಮೀನು ಅಥವಾ ಜಲಜೀವಿ ಕುಡಿದಿತು. ಆ ಮಕರದಿಂದಲೇ ಮಕರಧ್ವಜ ಜನಿಸಿದನು. ಇದು ದೈವಿಕ ಮತ್ತು ಅದ್ಭುತ ಜನ್ಮವಾಗಿದ್ದು, ಇದರಿಂದ ಹನುಮಂತನ ಬ್ರಹ್ಮಚರ್ಯಕ್ಕೆ ಯಾವುದೇ ಭಂಗವಾಗಲಿಲ್ಲ ಎಂದು ಪುರಾಣಗಳು ಸ್ಪಷ್ಟಪಡಿಸುತ್ತವೆ. ಮಕರಧ್ವಜರ ಜೀವನ. ಮಕರಧ್ವಜನು ಅತ್ಯಂತ ಶಕ್ತಿಶಾಲಿ, ಶೌರ್ಯ ಮತ್ತು ಧರ್ಮನಿಷ್ಠೆ ಯೋಧನಾಗಿದ್ದನು. ಪಾತಾಳ ಲೋಕದ ರಾಜನಾದ ಅಹಿರಾವಣ ಅವನನ್ನು ತನ್ನ ರಾಜ್ಯದ ದ್ವಾರಪಾಲಕನಾಗಿ ನೇಮಿಸಿದ್ದನು. ಮಕರಧ್ವಜನು ತನ್ನ ಕರ್ತವ್ಯವನ್ನು ಧರ್ಮಪಾಲನೆಯೊಂದಿಗೆ ನಿರ್ವಹಿಸುತ್ತಿದ್ದನು.
ರಾಮ ಲಕ್ಷ್ಮಣರನ್ನು ರಕ್ಷಿಸಲು ಹನುಮಂತನು ಪಾತಾಳ ಲೋಕಕ್ಕೆ ಪ್ರವೇಶಿಸಿದಾಗ ದ್ವಾರಪಾಲಕನಾಗಿ ಮಕರಧ್ವಜನು ಹನುಮಂತನೊಂದಿಗೆ ಯುದ್ಧ ಮಾಡಬೇಕಾಯಿತು. ಯುದ್ಧದ ನಂತರ ಸಂಭಾಷಣೆಯಿಂದ ಹನುಮಂತನೇ ನನ್ನ ತಂದೆ ಎಂಬ ಸತ್ಯ ಮಕರಧ್ವಜನಿಗೆ ತಿಳಿಯಿತು. ಅಹಿರಾವಣನ ಸಂಹಾರದ ನಂತರ ಹನುಮಂತನು ಮಕರಧ್ವಜರ ಶೌರ್ಯವನ್ನು ಮೆಚ್ಚಿ ಅವರನ್ನು ಪಾತಾಳ ಲೋಕದ ರಾಜನಾಗಿ ನೇಮಿಸಿದನು ಎಂದು ಕಥೆಗಳು ಹೇಳುತ್ತವೆ. ಕೊನೆಯದಾಗಿ ಉಪಸಂಹಾರ. ಹನುಮಂತನ ಜೀವನವು ಭಕ್ತಿ, ಶಕ್ತಿ ಮತ್ತು ಸೇವೆಯ ಪರಮೋಚ್ಚ ಮಾದರಿ. ಅವನು ತನ್ನ ಶಕ್ತಿಯನ್ನು ಯಾವತ್ತೂ ಅಹಂಕಾರಕ್ಕಾಗಿ ಬಳಸಲಿಲ್ಲ. ರಾಮನ ಸೇವೆಯೇ ಅವನ ಜೀವನದ ಗುರಿಯಾಯಿತು. ಮಕರಧ್ವಜರ ಕಥೆಯೂ ಸಹ ಧರ್ಮ, ಕರ್ತವ್ಯ ಮತ್ತು ಶೌರ್ಯದ ಮಹತ್ವವನ್ನು ನಮಗೆ ಸಾರುತ್ತದೆ. ಹನುಮಂತನ ಜೀವನ ಚರಿತ್ರೆ ನಮಗೆ ಒಂದು ಮಹತ್ವದ ಪಾಠವನ್ನು ಕಲಿಸುತ್ತದೆ. ನಿಸ್ವಾರ್ಥ ಭಕ್ತಿ ಇದ್ದರೆ ದೇವರೇ ನಮ್ಮೊಳಗೆ ಶಕ್ತಿಯಾಗಿ ಪ್ರಕಟಗೊಳ್ಳುತ್ತಾರೆ. ಜೈ ಶ್ರೀರಾಮ್, ಜೈ ಹನುಮಾನ್.